ಹಾಯ್ ಎವ್ರಿವನ್, ಕತೆಗಳ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. Welcome to Anu's world. ಇವತ್ತಿನ ಕತೆ ಟೈಟಲ್ ಬಂದು ಪಾಠ ಕಲಿಸಿದ ಮೃಗರಾಜ. ಕಾಡಿನ ರಾಜ ಮೃಗರಾಜ ಅಲ್ಲಿ ಯಾರಿಗೆ ಪಾಠ ಕಲಿಸ್ದ, ಏನು ತೊಂದರೆ ಆಯಿತು ಅಂತ ನೋಡೋಣ ಬನ್ನಿ. ಒಂದು ದೊಡ್ಡ ಕಾಡು, ದಟ್ಟವಾದಂತಹ ಕಾಡು. ಕಾಡಂದಮೇಲೆ ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳೆಲ್ಲ ಇರುತ್ತೆ. ಆ ಕಾಡಲ್ಲಿ ಒಂದು ನರಿ ಇರುತ್ತೆ. ಅದು ತುಂಬ ಪಾಪದ ನರಿ ಆಗಿರುತ್ತೆ. ಬೇರೆ ನರಿಗಳ ಥರ ಗುಳ್ಳೆ ನರಿ ಆಗಿರೋದಿಲ್ಲ, ಅದು ತುಂಬ ಸಾಫ್ಟಾದ ನರಿ ಆಗಿರುತ್ತೆ. ಆ ಕಾಡಿನ ರಾಜ ಎಲ್ಲರನ್ನೂ ತುಂಬ ಸ್ಟ್ರಿಕ್ಟಾಗಿ ಇಟ್ಕೊಂಡಿರ್ತಾನೆ. ಅದರಲ್ಲೂ ಕೂಡ ಕೆಲವೊಂದು ತರಲೆ ಪ್ರಾಣಿಗಳು ಏನಿರುತ್ತೆ, ನರಿಯನ್ನು ಬಿಟ್ಟು ಮಿಕ್ಕಿದ ಪ್ರಾಣಿಗಳು ಆ ನರಿಗೆ ಯಾವಾಗಲೂ ತೊಂದರೆ ಕೊಡ್ತಾ ಇರ್ತಾರೆ, ತುಂಬಾ ಕಾಟ ಕೊಡ್ತಾ ಇರ್ತಾರೆ. ನರಿಗಂತೂ ಅಳೋದೊಂದು ಬಾಕಿ ಇರುತ್ತೆ, ಆದ್ರೂ ತಾಳ್ಮೆಯಿಂದ ಎಲ್ಲನೂ ಸಹಿಸ್ಕೊಳ್ತಾ ಇರುತ್ತೆ. ಅದು ತಾನೇ ಎಷ್ಟು ದಿನ ಅಂತ ಸಹಿಸ್ಕೊಳ್ಳೋಕ್ಕಾಗತ್ತೆ ಅಲ್ವಾ? ಮುಂದೇನಾಯಿತು? ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಕಥೆಯನ್ನು ಮುಂದುವರಿಸೋಣ. ಆ ನರಿಗೂ ಟಾರ್ಚರ್ ತಡ್ಕೊಂಡು ಸಾಕಾಗತ್ತೆ. ಬೇರೆ ಪ್ರಾಣಿಗಳು ಕೂಡ ಅಷ್ಟೇ ಕಷ್ಟ ಕೊಡ್ತಾ ಇರುತ್ತೆ. ಅದರಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಅಂದರೆ ಒಂಟೆ. ಈ ಒಂಟೆ ಅಂತೂ ನರಿನ ಕಂಡ್ರೇ ಆಗ್ತಾ ಇರಲಿಲ್ಲ. ಅದು ಯಾವಾಗಲೂ ಸಾಫ್ಟಾಗಿರುತ್ತೆ ಅಂತ ತುಂಬ ರೋದನೆ ಕೊಡ್ತಾಯಿತ್ತು ಅದಕ್ಕೆ. ಬೇರೆ ಪ್ರಾಣಿಗಳಿಗೆ ನರಿನ ನೋಡಿ ಒಂಥರ ತಮಾಷೆ ಆಗ್ತಾಯಿತ್ತು, ಖುಷಿ ಪಡ್ತಾಯಿದ್ರು, ರೇಗಿಸ್ತಾಯಿದ್ರು, ಟೀಸ್ ಮಾಡ್ತಾಯಿದ್ರು. ನರಿಗೆ ಇದರಿಂದ ತುಂಬಾ ನೋವಾಗ್ತಿತ್ತು. ಒಮ್ಮೆ ಹೀಗೆ ನರಿಗೆ ಒಂದ್ಸಲ ಒಂಟೆ ಜೋರಾಗಿ ಒದೆಯುತ್ತೆ. ಅದರ ಹೊಡೆತಕ್ಕೆ ಏನಾಗುತ್ತೆ ಅಂದರೆ 4 ದಿನ ಆದರೂ ಮೇಲೇಳೋಕ್ಕಾಗದೇ ಇಲ್ಲ ನರಿಗೆ, ಅಷ್ಟು ಸುಸ್ತಾಗಿ ಮಲಗಿಬಿಡುತ್ತೆ. ಕೊನೆಗೆ ಅದು ತೀರ್ಮಾನ ಮಾಡ್ಕೊಳ್ಳುತ್ತೆ, ಏನಾದರೂ ಆಗಲಿ ನಾನು ಮೃಗರಾಜನ ಹತ್ರ ಹೋಗಲೇಬೇಕು, ದೂರನ್ನು ಸಲ್ಲಿಸಲೇಬೇಕು, ಇಲ್ಲ ಅಂದರೆ ನನಗೆ ಉಳಿಗಾಲ ಇಲ್ಲ ಅಂತ ಆ ನರಿ ಅರ್ಥ ಮಾಡ್ಕೊಳ್ಳುತ್ತೆ. ಆದ್ರೂ ಬೇರೆ ಪ್ರಾಣಿಗಳು ಅದನ್ನು ಟೀಸ್ ಮಾಡೋದನ್ನು ನಿಲ್ಲಿಸೇ ಇರೋದಿಲ್ಲ.
ಒಂಟೆಯ ಹೊಡೆತಕ್ಕೆ ಬಿದ್ದಿದ್ದ ನರಿಯನ್ನು ಸಾಕಷ್ಟು ಕಾಡಿಸ್ತವೆ ಎಲ್ಲ ಪ್ರಾಣಿಗಳು. ಕೊನೆಯಲ್ಲಿ ಅದು ತನ್ನ ದೂರನ್ನು ತಗೊಂಡು ಕಾಡಿನ ರಾಜ ಮೃಗರಾಜನ ಬಳಿ ಹೋಗುತ್ತೆ. ಒಂಟೆಯಿಂದ ಅದು ಎಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ತು, ಬೇರೆ ಪ್ರಾಣಿಗಳೆಲ್ಲ ಎಷ್ಟೆಲ್ಲ ತೊಂದರೆ ಕೊಡ್ತಿದೆ ಅಂತ ಮೃಗರಾಜನಿಗೆ ತನ್ನ ದೂರನ್ನು ಸಲ್ಲಿಸಿ ಕಣ್ಣೀರಿಡುತ್ತೆ. ಆವಾಗ ಮೃಗರಾಜ, ನಾನಿದ್ದೀನಲ್ಲ ಕಾಡಿನ ರಾಜ, ನಾನಿರುವಾಗ ನೀವೆಲ್ಲ ಚಿಂತೆ ಮಾಡಬಾರ್ದು, ಇದಕ್ಕೆ ನಾನು ಪರಿಹಾರ ಕೊಡ್ತೀನಿ, ಧೈರ್ಯದಿಂದ ಹೋಗು ನರಿರಾಯ ಅಂತ ನರಿರಾಯನ ಸಮಾಧಾನ ಮಾಡಿ ಕಳಿಸುತ್ತೆ ವಾಪಸ್ಸು. ಅದಾದ ಮಾರನೆಯ ದಿನಕ್ಕೆ ಆ ಮೃಗರಾಜ ಒಂದು ಸಭೆಯನ್ನು ನಿರ್ಮಾಣ ಮಾಡುತ್ತೆ. ಆ ಸಭೆಗೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ಕಾಡಿನಲ್ಲಿರೋವಂಥವ್ರೆಲ್ಲರೂ ಹಾಜರಾಗಬೇಕು ಅಂತ ತಿಳಿಸುತ್ತೆ. ಇದ್ರ ಜೊತೆಗೆ ನರಿನೂ ಕೂಡ ಹೋಗುತ್ತೆ. ಹಾಗೆಯೇ ನರಿಗೆ ತೊಂದರೆ ಕೊಡ್ತಾ ಇದ್ದಂತಹ ಒಂಟೆ ಇನ್ನಿತರ ಪ್ರಾಣಿ ಪಕ್ಷಿಗಳು ಕೂಡ ಹೋಗ್ತಾರೆ. ಅಲ್ಲಿ ಹೋದಾಗ ನರಿರಾಯ ತನ್ನ ದೂರನ್ನು ಸಲ್ಲಿಸಿರೋದ್ರಿಂದ ಕೇಳುತ್ತೆ ಮೃಗರಾಜ, ನಿಮಗೆ ನರಿರಾಯ ನಿಮಗೆ ತೊಂದರೆ ಆಗ್ತಿದೆಯಾ ಒಂಟೆಯಿಂದ ಅಂತ. ಹೌದು ಮಹಾಪ್ರಭುಗಳೇ, ತುಂಬ ತೊಂದರೆ ಆಗ್ತಿದೆ ನನಗೆ ಅಂತ ನರಿರಾಯ ಹೇಳ್ಕೊಳ್ಳುತ್ತೆ. ಆವಾಗ ಮೃಗರಾಜ ಒಂಟೆಯನ್ನು ಕೇಳುತ್ತೆ, ನಿಜನಾ ನರಿರಾಯ ಹೇಳ್ತಾ ಇರೋ ದೂರು, ನೀವೇನು ಮಾಡ್ತಾ ಇದ್ದೀರಾ ಅಂತ. ಅಯ್ಯೋ, ಆ ನರಿಗೆ ಏನು ಮಾಡೋಕ್ಕಾಗತ್ತೆ ಬಿಡಿ, ಅದು ಸೊರಗುತ್ತೆ ಮೊದಲೇ ಅಂತ ದುರಹಂಕಾರದಿಂದ ನರಿಯನ್ನು ಛೇಡಿಸಿ ಮಾತನಾಡುತ್ತೆ ಒಂಟೆ. ಇದರಿಂದ ಮೃಗರಾಜನಿಗೆ ಅರ್ಥ ಆಗುತ್ತೆ ನರಿರಾಯನಿಗೆ ಎಷ್ಟೆಲ್ಲ ಕಷ್ಟ ಕೊಟ್ಟಿದೆ ಈ ಒಂಟೆ ಅಂತ. ಒಂದೇ ಸಲ ಕೋಪದಿಂದ
ಆ ದುಷ್ಟ ಒಂಟೆಯ ಮೇಲೆ ಜಿಗಿದು ಬಿಡುತ್ತೆ.
ಕತ್ತನ್ನು ಕಚ್ಚಿ ಸಾಯಿಸಿ ಬಿಡುತ್ತೆ. ಇದನ್ನು ನೋಡಿದ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು ಕೂಡ ಸೈಲೆಂಟಾಗಿ ಒಂದೊಂದೇ ಅಲ್ಲಿಂದ ಜಾಗನ ಖಾಲಿ ಮಾಡುತ್ತೆ. ಇದರಿಂದ ನರಿರಾಯನ್ಗೆ ಸಮಾಧಾನ ಆಗುತ್ತೆ. ಇನ್ನು ಮುಂದೆ ಯಾರದೇ ತೊಂದರೆ ಇಲ್ಲದೆ, ಯಾವುದೇ ಪ್ರಾಣಿ ಪಕ್ಷಿಗಳ ಕಾಟ ಇಲ್ಲದೆ ನೆಮ್ಮದಿಯಿಂದ ಜೀವನನ ಮಾಡುತ್ತೆ ನರಿರಾಯ. ಇದಾಗಿತ್ತು ಇವತ್ತಿನ ಕತೆ. ನನ್ನ ಸ್ಟೋರಿ ಹೇಗಿತ್ತಂತ ಮರೀದೆ ಕಮೆಂಟಲ್ಲಿ ತಿಳಿಸಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. Thank you, take care, bye.